ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ತಮಿಳುನಾಡಿನ ಸಿ ಎಂ ಸ್ಟಾಲಿನ್ ಕಾರ್ತಿಕ ದೀಪದ ವಿಷಯವನ್ನೇ ದೊಡ್ಡದು ಮಾಡಿ ಇಂಡಿ ಕೂಟದ ಮಂಡಿಗಳನ್ನು ಒಗ್ಗೂಡಿಸಿ ದೊಡ್ಡ ಮಟ್ಟದಲ್ಲಿ ಓಲೈಕೆ ಮಾಡೋಕೆ ನಿಂತಿದ್ರೆ annamalai ಮುಂದಿನ ಅಸ್ತ್ರಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ತಮಿಳುನಾಡಲ್ಲಿ nda ಗೆ ಬೇಕಾದ ನಾಯಕರನ್ನ ಸೇರಿಸಿಕೊಳ್ಳೋಕೆ annamalai ದೆಹಲಿಗೆ ದಂಡಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಪಳನಿಸ್ವಾಮಿಗಾಗಿ ಸುಮ್ಮನಿದ್ದ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಆದರೆ ಮತ್ತೆ ದೊಡ್ಡ ಅಸ್ತ್ರ ಸಿಗ್ತಾ ಇರೋದು dmk ವಿರುದ್ಧ ಬಳಸೋಕೆ ಅಖಾಡವನ್ನು ರೆಡಿ ಮಾಡಲಾಗ್ತಾ ಇದೆ. ಈಗ annamalai ಮಾಡ್ತಾ ಇರೋ ಕೆಲಸ ಬೇರೆ ರೀತಿಯಾದ ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇದೆ. ಇನ್ನೊಂದು ಕಡೆ ಸನಾತನ ಧರ್ಮದ ವಿರುದ್ಧ ಎಡವಟ್ಟು ಸಂಸದರನ್ನ ಒಗ್ಗೂಡಿಸಿರೋದನ್ನ annamalai ಖಂಡಿಸ್ತಾ ಇದ್ರೆ, ಆಂಧ್ರದ D C M Pawan Kalyan ದೊಡ್ಡ ಹೊಡೆತವನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ annamalai ಮಾಡ್ತಾ ಇರೋ ದಂಡಯಾತ್ರೆ ಯಾಕೆ? ಯಾರನ್ನೆಲ್ಲ annamalai nda ಜೊತೆ ಕೈ ಜೋಡಿಸೋಕೆ ಕರ್ಕೊಂಡು ಬರ್ತಾ ಇದ್ದಾರೆ? ಸನಾತನ ಧರ್ಮದ ವಿಚಾರದಲ್ಲಿ pawan kalyan ಕೊಡ್ತಾ ಇರೋ ಹೊಡೆತ ಹೇಗಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ತಮಿಳುನಾಡಿನ ರಾಜಕೀಯ ಅಕ್ಷರಶಃ ಓಲೈಕೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಕಳೆದ ತಿಂಗಳಲ್ಲಿ ಇದೇ ರಾಜಕೀಯದಲ್ಲಿ ಸದ್ದು ಮಾಡಿದ್ದ ದೊಡ್ಡ ಸುದ್ದಿ ಅಂದ್ರೆ ಅದು annamalai ಅವರಿಗೆ bjpಯ ಮೇಲೆ ಅಸಮಾಧಾನ ಇದೆ ಅನ್ನೋದು. ಅದಕ್ಕೆ ಪೂರಕವಾಗಿದ್ದ annamalai ಹೇಳಿಕೆಗಳನ್ನ ನೋಡಿ ನೋಡಿ ಈ ಬೆಳವಣಿಗೆ bjpಗೆ ಚುನಾವಣೆಯ ಸಮಯದಲ್ಲಿ ಭಾರಿ ನಷ್ಟವನ್ನ ಮಾಡುತ್ತೆ ಅನ್ನೋ ಆತಂಕ ಬೆಂಬಲಿಗರನ್ನ ಕಾಡ್ತಾ ಇದ್ರೆ, ವಿರೋಧಿಗಳಿಗೆ ಮಾತ್ರ ಹಾಲನ್ನ ಕುಡಿದಷ್ಟೇ ಖುಷಿಯನ್ನ ಕೊಡ್ತಾ ಇತ್ತು. ಆದ್ರೆ ಅದಾದ ಕೆಲವೇ ದಿನಗಳಲ್ಲಿ ಆರಂಭ ಆಗಿರೋ annamalai ಅವರ ದೆಹಲಿ ದಂಡಯಾತ್ರೆ ಮತ್ತೆ ಈಗ dmkಯ ಹಿಂದೂ ವಿರೋಧಿಗಳನ್ನ ಮತ್ತು ದುರುಳರನ್ನ ನಿದ್ದೆಗೆಡಿಸ್ತಾ ಇದೆ. ಕಳೆದ ಒಂದು ತಿಂಗಳಲ್ಲಿ ಸುಮಾರು ಆರು ಬಾರಿ bjp ಪ್ರಮುಖರ ಜೊತೆ ಸೀಕ್ರೆಟ್ ಮೀಟಿಂಗ್ ನಡೆಸಿರೋ annamalai ಈ ಬಾರಿ ಒಂದು ದೊಡ್ಡ ನಿರ್ಧಾರದ ಜೊತೆಗೆ ದೆಹಲಿಗೆ ಹೋಗಿದ್ದಾರೆ. ಅಲ್ಲಿ ಚರ್ಚೆ ಆಗ್ತಾ ಇರೋ ವಿಚಾರ ಕೂಡ ಈಗ ಬಹಿರಂಗ ಆಗ್ತಾ ಇದೆ. ಇಬ್ಬರು ಗೇಮ್ ಚೇಂಜರ್ಗಳು nda ಕೂಟವನ್ನ ಸೇರೋದು ಗ್ಯಾರಂಟಿ ಆಗ್ತಾ ಇದೆ. aiadmkಯ ಪ್ರಭಾವಿ ನಾಯಕರಾಗಿದ್ದ ಮಾಜಿ ಸಿಎಂ paneer selvam ಮತ್ತು ttv dhinakaran ಬಗ್ಗೆ ಬಹಳಷ್ಟು ದಿನಗಳಿಂದ ಚರ್ಚೆ ನಡೀತಾನೇ ಇತ್ತು. ಸಮುದಾಯಗಳ ಆಧಾರ ಮತ್ತು ಸೀನಿಯಾರಿಟಿ ಆಧಾರದ ಮೇಲೆ aiadmk ಪಕ್ಷದಲ್ಲಿ ದೊಡ್ಡ ಪ್ರಭಾವಿ ನಾಯಕರಾಗಿದ್ದವರು ಅಲ್ಲಿ ಆಂತರಿಕ ಸಮಸ್ಯೆಗಳಿಂದ ದೂರ ಉಳಿದುಕೊಂಡಿದ್ರು. ಈಗ ಅವರನ್ನ ಕರೆತರೋ ಕೆಲಸವನ್ನ ಮಾಡಲಾಗ್ತಾ ಇದೆ. ಅವರನ್ನ ಕರೆತಂದಿದ್ದೇ ಆದ್ರೆ ಗೆಲ್ಲೋ ವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ dmkಗೆ ಗೆಲ್ಲೋದು ಸುಲಭದ ಕೆಲಸ ಆಗಲ್ಲ. ಈಗಾಗಲೇ annamalai ಒಂದಷ್ಟು ದಿನಗಳಿಂದ ಈ ಇಬ್ಬರು ನಾಯಕರ ಜೊತೆ ಒಂದರ ಹಿಂದೊಂದು ಮೀಟಿಂಗ್ ಮಾಡಿ ಒಪ್ಪಂದವನ್ನ ಮಾಡಿ ಮುಗಿಸಿದ್ದಾರೆ. ಇಬ್ಬರಿಗೂ bjpಯ ಜೊತೆ ಹಳೆ ಸಂಬಂಧ ಇರೋದ್ರಿಂದ ಮತ್ತೆ ಕೈ ಜೋಡಿಸೋಕೆ ಯಾವುದೇ ಅಭ್ಯಂತರ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಸದ್ಯಕ್ಕೆ bjp ಹೈಕಮಾಂಡ್ ಯಾವ ರೀತಿಯ ನಿರ್ದೇಶನಗಳನ್ನು ಕೊಡುತ್ತೋ ಅದರ ಬೆನ್ನಲ್ಲೇ ಮಹಾಮೈತ್ರಿ ಆಗಿ ಹೋಗುತ್ತೆ. ಯಾವಾಗ ಮತ್ತು ಎಲ್ಲಿ ಆಗತ್ತೆ ಅನ್ನೋದಕ್ಕೆ ಮಾತ್ರ ಉತ್ತರ ಸಿಗಬೇಕು. ಹಾಗಂತ ಈ ಇಬ್ಬರು ನಾಯಕರನ್ನು ಕರೆಸಿಕೊಳ್ಳೋಕೆ ದೊಡ್ಡ ಸವಾಲು ಅನ್ನಿಸಿಕೊಳ್ಳೋಕೆ ಕಾರಣ ಪಳನಿಸ್ವಾಮಿ ಅನ್ನೋದು ಗೊತ್ತೇ ಇದೆ. ಈಗ ಫೈನಲ್ ಹಂತವನ್ನು ತಲುಪಿದೆ ಅಂದರೆ ಪಳನಿಸ್ವಾಮಿ ಒಪ್ಪಿಕೊಂಡ್ರ ಅನ್ನೋ ಅನುಮಾನಗಳು ಎಲ್ಲರಿಗೂ ಬರುತ್ತವೆ. ಇಲ್ಲಿ ಪಳನಿಸ್ವಾಮಿ ಎಲ್ಲದಕ್ಕೂ ಓಕೆ ಅಂತ ನಂತರವೇ ಮಹಾಮೈತ್ರಿಯ ಕೆಲಸ ವೇಗವನ್ನು ಪಡೆದುಕೊಳ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಹಾಗಾದರೆ ಈ ಇಬ್ಬರು ನಾಯಕರು A I A D M ಕೆಗೆ ವಾಪಸ್ ಬರ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಇವರ ಜೊತೆ ಮಾಡಿಕೊಳ್ಳೋ ಮೈತ್ರಿಯಿಂದ ಆಗೋ ಪ್ರಯೋಜನಗಳ ಬಗ್ಗೆ ಹೇಳಿದ್ದಕ್ಕೆ ಪಳನಿಸ್ವಾಮಿ ಯಾವುದೇ ಕಾರಣಕ್ಕೂ ಆ ಇಬ್ಬರನ್ನ ಪಕ್ಷದ ಒಳಗೆ ಸೇರಿಸಿಕೊಳ್ಳಲ್ಲ. ಆದರೆ ಬೇರೆ ಕಡೆಯಿಂದ ಮೈತ್ರಿಯನ್ನು ಮಾಡಿಕೊಳ್ಳೋಕೆ ನನಗೇನು ಅಭ್ಯಂತರ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ಇಲ್ಲಿ ಪ್ರತ್ಯೇಕವಾಗಿ ಇಲ್ಲ ಅಂದರೆ ಬೇರೆ ಪಕ್ಷಗಳ ಮೂಲಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ nda ಜೊತೆಗೆ ಕೈ ಜೋಡಿಸಿದ್ರೆ ನನ್ನ ಅಭ್ಯಂತರ ಇಲ್ಲ, ಬರಲಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಈಗ ಅದೇ bjpಗೆ ದೊಡ್ಡ ಬೂಸ್ಟ್ ಕೊಡ್ತಾ ಇರೋದು. ಇದೇ ಆಧಾರದ ಮೇಲೆ annamalai ದೆಹಲಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ ಇಲ್ಲಿ ಪಳನಿಸ್ವಾಮಿ ಅವರ ಪಕ್ಷದ ನಾಯಕರ ಜೊತೆ ಮಹತ್ವದ ಮಾತುಕತೆಗಳನ್ನ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ವಲಯದಲ್ಲಿ ಬಹಳಷ್ಟು ಕುತೂಹಲಗಳನ್ನ ಹೆಚ್ಚು ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ttv dhinakaran ಮತ್ತು paneer selvam bjp ಜೊತೆಯಲ್ಲಿ ಕೈ ಜೋಡಿಸಿದ್ರು. ಆದರೆ ಅದಾದ ನಂತರ ಪಳನಿಸ್ವಾಮಿ bjp ಜೊತೆಗೆ ಕೈ ಜೋಡಿಸಿದ ನಂತರ ಬಹಳಷ್ಟು ಬದಲಾವಣೆಗಳು ಆಗ್ತಾ ಹೋದ್ವು. ಈಗ ದೊಡ್ಡ ಮಟ್ಟದಲ್ಲಿ ಮೈತ್ರಿ ಆಗದೇ ಇದ್ರೆ ಪಳನಿಸ್ವಾಮಿ ಸಿ ಎಂ ಆಗಲ್ಲ ಅನ್ನೋದು ಅವರಿಗೂ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಎಲ್ಲದಕ್ಕೂ ಅಡ್ಡಗಾಲು ಹಾಕೋದನ್ನ ಬಿಟ್ಟು ಸುಮ್ಮನಿದ್ರೆ ಒಳ್ಳೇದು ಅಂತ A I A D M ಕೆಗೆ ನೇರವಾಗಿ ಬರಬಾರ್ದು ಅಂತ ಹೇಳಿ nda ಕೂಟಕ್ಕೆ ಇಬ್ಬರು ಬಂದ್ರೆ ಮೈತ್ರಿ ಧರ್ಮದ ಪ್ರಕಾರ ಪ್ರಚಾರ ಮತ್ತು ತಂತ್ರಗಾರಿಕೆಯನ್ನ ಒಟ್ಟಿಗೆ ನಡೆಸಲೇಬೇಕು. ಅದರಿಂದ ತಳಮಟ್ಟದಲ್ಲಿ ಯಾವುದೇ ತೊಂದರೆ ಆಗದ ಹಾಗೆ ಪಳನಿಸ್ವಾಮಿ ಈಗಾಗಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಹೊರಗೆ ಬರ್ತಾ ಇದೆ. ಇಲ್ಲಿ ಯಾಕೆ ಪಳನಿಸ್ವಾಮಿ ಎಲ್ಲರನ್ನ ವಿರೋಧ ಮಾಡ್ತಾರೆ, ಯಾಕೆ ಇವತ್ತು ಪಳನಿಸ್ವಾಮಿ ನಿರ್ಧಾರಗಳಿಗೆ ತಲೆಯನ್ನು ಅಲ್ಲಾಡಿಸುವ ಪರಿಸ್ಥಿತಿ ಬಂದಿದೆ ಅಂದರೆ, ಈ ಹಿಂದೆ Panneerselvam A I A D M K ಪಕ್ಷದಲ್ಲಿದ್ದಾಗ ಅಧಿಕಾರ ಹಂಚಿಕೆ ಆಗಿತ್ತು. ಆಗ ಸಮಸ್ಯೆಗಳು ಶುರುವಾಗಿ ಬಹಳಷ್ಟು ನಾಯಕರು ಪಕ್ಷವನ್ನು ತೊರೆದು ಹೋಗೋ ಪರಿಸ್ಥಿತಿ ಬಂತು. ಇದನ್ನೆಲ್ಲ ನೋಡ್ತಾ ಇದ್ರೆ ಪಳನಿಸ್ವಾಮಿಗೆ ಸಿ ಎಂ ಕುರ್ಚಿ ಬೇಕೇ ಬೇಕು. ಅವರನ್ನು ಹೊರತುಪಡಿಸಿ ಇನ್ನೊಬ್ಬ ನಾಯಕ A I A D M ಕೆಗೆ ಸರಿಸಮನಾದ ನಾಯಕ ಇರೋದು ಇಷ್ಟ ಇಲ್ಲ. ಇತ್ತೀಚೆಗೆ ಬಹಳಷ್ಟು ಪ್ರಭಾವಿ ನಾಯಕರು ಕೂಡ ಪಕ್ಷವನ್ನು ತೊರೆದು ಹೋಗ್ತಾ ಇದ್ದಾರೆ. ಆದರೂ ಪಳನಿಸ್ವಾಮಿ ಏನು ಗೊತ್ತಿಲ್ಲ ಅನ್ನೋ ಹಾಗೆ ಇದ್ದಾರೆ. ಆದರೆ ಇವರೆಲ್ಲ ಪ್ರಭಾವಿ ನಾಯಕರು ಅನ್ನೋದು ಗೊತ್ತಿರೋ ವಿಚಾರ. ಹೋಗ್ಲಿ, ಕೊನೆಗೆ ಪಳನಿಸ್ವಾಮಿಯನ್ನ ಪಕ್ಷದಿಂದ ಹೊರಗೆ ಕಳಿಸಿ ಎಲ್ ಎಲ್ಲರನ್ನ ಒಗ್ಗೂಡಿಸಿದ್ರೆ ಆಗತ್ತಲ್ಲ ಅಂತ ಯೋಚನೆಯನ್ನ ಮಾಡಿದ್ರೆ ಪಳನಿಸ್ವಾಮಿಯನ್ನ ಹೊರಗೆ ಇಟ್ಟಿದ್ದೆ ಆದ್ರೆ ಜಯಲಲಿತಾ ಪಕ್ಷ ಅರ್ಧ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಅದೇ ಕಾರಣಕ್ಕೆ ತುಂಬಾ ಹುಷಾರಾಗಿ ಇದನ್ನ ಹ್ಯಾಂಡಲ್ ಮಾಡಲಾಗ್ತಾ ಇದೆ.
ಇನ್ನು ಮುಖ್ಯವಾದ ವಿಚಾರ ಅಂದರೆ ಪಕ್ಷವನ್ನು ಬಲಪಡಿಸೋಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾ ಇರೋದು annamalai ಅನ್ನೋದು. ಪಳನಿಸ್ವಾಮಿ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ಳೋಕೆ annamalai ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದು ಅದೆಷ್ಟರ ಮಟ್ಟಿಗೆ ಚರ್ಚೆ ಆಗಿತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಅಧ್ಯಕ್ಷರ ಸ್ಥಾನ ಇಲ್ಲದೇ ಇದ್ದರೂ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರೋದು annamalai ಅನ್ನೋದು ನಮಗೆ ಕಾಣಿಸ್ತಾ ಇದೆ. ರಾಜ್ಯದ ಒಳಗಿನ ಯಾವುದೇ ಬೆಳವಣಿಗೆಗಳು ಹೈಕಮಾಂಡ್ಗೆ ತಲುಪೋದು, ಹಾಗೆಯೇ ಹೈಕಮಾಂಡಿಂದ ಯಾವುದೇ ಸಂದೇಶ ಬಂದರೂ annamalai ಮೂಲಕ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ annamalai ಬಿಟ್ಟು tamilnadu bjp ಇಲ್ಲ ಅನ್ನೋದು ಗೊತ್ತಾಗತ್ತೆ. ಎಲ್ಲ ವಿಚಾರಗಳನ್ನು annamalai ಬಳಿ ಮೊದಲೇ ಮಾತನಾಡಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದಾರೆ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಒಂದು ಕಡೆ B J P N D A ಕೂಟವನ್ನು ಬಲಪಡಿಸೋಕೆ ಮುಂದಾಗ್ತಾ ಇದ್ರೆ, ಇನ್ನೊಂದು ಕಡೆ ಪ್ರಮುಖ ಪಕ್ಷ D M K Hindu ವಿರೋಧವನ್ನ ದೊಡ್ಡ ಮಟ್ಟದಲ್ಲಿ ಎದೆಯ ಮೇಲೆ ಎಳೆದುಕೊಳ್ತಾ ಇದೆ. ಇದರ ಬಗ್ಗೆಯೂ annamalai ಮಾತಾಡಿ ತಮಿಳುನಾಡಲ್ಲಿ ಕಾರ್ತಿಕ ದೀಪವನ್ನು ಹಚ್ಚೋಕೆ ಅನುಮತಿಯನ್ನು ನೀಡಿದ್ದ ನ್ಯಾಯಾಧೀಶರ ವಿರುದ್ಧ ದೋಷಾರೋಪಣೆಗೆ ಮುಂದಾಗಿರೋ ನೂರು ಸಂಸದರ ವಿಡಿಯೋ ಹಂಚಿಕೊಂಡು ಈಗ ರೊಚ್ಚಿಗೆದ್ದಿದ್ದಾರೆ. ಯಾವುದಾದ್ರೂ ಸಮಯದಲ್ಲಿ ಹಿಂದೂ ವಿರೋಧಕ್ಕೆ ಅವಕಾಶ ಇದೆ ಅಂದರೆ ಸಾಕು, ಇವರೆಲ್ಲ ಓಡೋಡಿ ಬರ್ತಾರೆ. ಇದೇ ಅಲ್ಲಿರೋ ಎಲ್ಲರಿಗೂ ಹೆಮ್ಮೆಯ ವಿಚಾರ. ಈಗಾಗಲೇ D M K ಸರ್ಕಾರ ಮದ್ರಾಸ್ ಹೈಕೋರ್ಟ್ ತೀರ್ಪಿನ ವಿರುದ್ಧ supreme court ಗೆ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಿದೆ. ಅದು ಸಾಕಾಗಲ್ಲ ಅಂತ ದೋಷಾರೋಪವನ್ನು ಮಾಡ್ತಾರೆ ಅಂದರೆ ಇವರ ಹಿಂದೂ ವಿರೋಧಿ ಓಲೈಕೆ ಅದು ಯಾವ ಮಟ್ಟಕ್ಕೆ ಇದೆ ಅನ್ನೋದನ್ನು ಯೋಚನೆ ಮಾಡಿಕೊಳ್ಳಿ. ಇದನ್ನು ಜನರು ಕೂಡ ಅರ್ಥವನ್ನು ಮಾಡಿಕೊಳ್ಬೇಕು. ಯಾವಾಗಲೂ ನ್ಯಾಯ, ನೀತಿ, ಸಂವಿಧಾನ ಅಂತ ಬಾಯನ್ನು ಬಡಿದುಕೊಳ್ಳೋರು ಇವಾಗ ಸನಾತನ ಧರ್ಮದ ಪರವಾಗಿ ತೀರ್ಪು ಬಂದರೆ ಸಾಕು, ಅದರ ವಿರುದ್ಧ ಇವರೆಲ್ಲ ನಿಂತುಕೊಳ್ತಾರೆ ಅಂದರೆ ಇದು ಹಿಂದೂಗಳಿಗೆ ಎಚ್ಚರಿಕೆಯ ಗಂಟೆ ಅನ್ನೋದನ್ನು annamalai ಹೇಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ Andhra D C M Pawan Kalyan ಕೂಡ ತಿರುಗಿ ಬಿದ್ದಿದ್ದಾರೆ. ಅಲ್ಲಿ ಪವನ್ ಈ ಹಿಂದೆ ನ್ಯಾಯಾಲಯ ಲಕ್ಷಾಂತರ ಭಕ್ತರು ನಂಬೋ ಶಬರಿಮಲೈ ಬಗ್ಗೆ ತೀರ್ಪನ್ನ ಕೊಟ್ಟಿತ್ತು. ಆಗ ಭಕ್ತರು ಹೋರಾಟವನ್ನ ಮಾಡಿದ್ರು. ಅದನ್ನು ಬಿಟ್ಟು ನ್ಯಾಯಾಧೀಶರ ವಿರುದ್ಧ ದೋಷಾರೋಪವನ್ನ ಮಾಡಿಲ್ಲ. ಆದರೆ ಈಗ ಸ್ಟಾಲಿನ್ ಸರ್ಕಾರ ಕಾನೂನಿಗೆ ಸವಾಲನ್ನು ಹಾಕೋ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ಇಂಡಿ ಕೂಟದ ಬಹಳಷ್ಟು ಜನರು ಅಲ್ಲಿ ಸೇರ್ಕೊಂಡಿದ್ದಾರೆ. ಇವರ ಅನುಕೂಲಕ್ಕೆ ತಕ್ಕಂತೆ ಜಾತ್ಯತೀತತೆ ಯಾವತ್ತಿದ್ರೂ ಡೇಂಜರ್. ಸನಾತನ ಧರ್ಮಕ್ಕಾಗಿ ಪ್ರತ್ಯೇಕವಾದ ಸನಾತನ ಬೋರ್ಡಿನ ಅವಶ್ಯಕತೆ ಇದೆ ಅನ್ನೋದು ಈ ಎಲ್ಲ ಘಟನೆಗಳನ್ನು ನೋಡಿದರೆ ಗೊತ್ತಾಗತ್ತೆ. ದೇವಸ್ಥಾನ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಿಂದೂಗಳ ಕೈಯಲ್ಲೇ ಇರಬೇಕು. ಯಾವುದೇ ರಾಜಕೀಯ ಶಕ್ತಿಗಳು ಅದರ ಒಳಗೆ ಬರೋದಕ್ಕೆ ಬಿಡಬಾರ್ದು. ನಮ್ಮ ಭಾರತದ ಸಂವಿಧಾನದಲ್ಲಿ ಅವರವರ ಆಚರಣೆಗಳನ್ನು ಆಚರಣೆ ಮಾಡೋಕೆ ಅವಕಾಶ ಇದೆ. ಆದರೆ ಸೂಡೋ ಸೆಕ್ಯುಲರ್ ನಾಯಕರು ಅದಕ್ಕೆಲ್ಲ ಅಡ್ಡಗಾಲು ಹಾಕ್ತಾ ಇದ್ದಾರೆ. ಸಮಾನತೆಗೆ ಸರಿಯಾದ ಅರ್ಥವನ್ನು ಕಂಡುಕೊಳ್ಳೋ ಸಮಯ ಹತ್ತಿರಕ್ಕೆ ಬಂದಿದೆ. ತಮಿಳುನಾಡು ಚುನಾವಣೆಗೆ ಯಾವೆಲ್ಲ ಹೆಜ್ಜೆಗಳು ಬೇಕೋ ಅದನ್ನು D M K ಇಡ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಬುದ್ಧಿವಂತರು ಇದ್ದಾರೆ ಅನ್ನೋ ರಾಜ್ಯದವರು ಅದೇನು ಮಾಡ್ತಾರೆ, ಅದ್ಯಾವ ರೀತಿಯ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನು ನಾವೆಲ್ಲರೂ ನೋಡಬೇಕು ಅಷ್ಟೇ. ಇದು ಗೆಳೆಯರೇ, annamalai Delhi ದಂಡಯಾತ್ರೆ ಮತ್ತು pawan kalyan Stalin ಮತ್ತು ಎಡವಟ್ಟು ನಾಯಕರ ವಿರುದ್ಧ ರೊಚ್ಚಿಗೆದ್ದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.